ISSನಿಂದ ಭೂಮಿಯತ್ತ ಶುಭಾಂಶು ಮತ್ತು ತಂಡ ಪ್ರಯಾಣವನ್ನು ಬೆಳೆಸಿದೆ. ಡ್ರ್ಯಾಗನ್ ನೌಕೆಯ ಮೂಲಕ ಭೂಮಿಯತ್ತ ಆಗಮಿಸ್ತಾ ಇದ್ದಾರೆ. ನಾಲ್ವರು ಗಗನಯಾನಿಗಳು ಭೂಮಿಗೆ ಬರೋದಕ್ಕೆ ಕ್ಷಣಗಣನೆ ಶುರುವಾಗಿದೆ. ಮಧ್ಯಾಹ್ನ 3 ಗಂಟೆಗೆ ಭೂಮಿಯನ್ನು ತಲುಪ್ತಾರೆ 4 ಜನ ಗಗನಯಾನಿಗಳು. ಭಾರತೀಯ ಶುಭಾಂಶು ಶುಕ್ಲಾ, ಅಮೆರಿಕದ ಪೆಗ್ಗಿ ವಿಟ್ಸನ್, ಪೋಲೆಂಡ್ನ ಮಿಷನ್ ಸ್ಪೆಷಲಿಸ್ಟ್ ಸ್ಲಾವೋಸ್ಟ್ ಉಜ್ನಾಸ್ಕಿ, ಹಂಗೇರಿಯಾದ ಗಗನಯಾನಿ ಟಿಬೋರೋ ಕಾಪು ಪ್ರಯಾಣವನ್ನು ಬೆಳೆಸಿದ್ದಾರೆ. 18 ದಿನಗಳ ಬಾಹ್ಯಾಕಾಶ ಯಾನವನ್ನು ಮುಗಿಸಿ ಇದೀಗ ಭೂಮಿಗೆ ವಾಪಸ್ ಬರ್ತಾ ಇದ್ದಾರೆ. ಕ್ಯಾಲಿಫೋರ್ನಿಯಾದ ಕರಾವಳಿ ಪ್ರದೇಶದಲ್ಲಿ ಲ್ಯಾಂಡಿಂಗ್ ಆಗುತ್ತೆ. ನಿನ್ನೆ ಸಂಜೆನೆ ಈ ಅನ್ಡಾಕಿಂಗ್ ಪ್ರಕ್ರಿಯೆ ಏನಿದೆ ಅದು ಕೂಡ ಆಗಿದೆ. ISSನಿಂದ ಈಗ ಡ್ರ್ಯಾಗನ್ ನೌಕೆ ಹೊರಟಿದೆ. ನೋಡಿ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಶುಭಾಂಶು ಶುಕ್ಲಾ ಅವರು ನಡೆಸಿದಂತಹ ಪ್ರಮುಖ ಪ್ರಯೋಗಗಳಲ್ಲಿ ಒಂದಾದಂತಹ ಬಾಹ್ಯಾಕಾಶ ಸೂಕ್ಷ್ಮ ಪಾಚಿಗಳ ಅಧ್ಯಯನವು ಆಹಾರ, ಆಮ್ಲಜನಕ ಮತ್ತು ಈ ಜೈವಿಕ ಇಂಧನಗಳನ್ನು ಉತ್ಪಾದಿಸುವಂಥ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಳ್ಳೋದನ್ನು ಕೂಡ ಒಳಗೊಂಡಿದೆ. ಅವುಗಳ ಸ್ಥಿತಿಸ್ಥಾಪಕತ್ವ, ಅದರ ಜೊತೆಗೆ ಬಹುಮುಖತೆಯು ಕೂಡ ಬಾಹ್ಯಾಕಾಶಕ್ಕೆ ದೀರ್ಘಾವಧಿಯ ಕಾರ್ಯಾಚರಣೆಯಲ್ಲಿ ಮಾನವ ಜೀವನವನ್ನು ಬೆಂಬಲಿಸುವಲ್ಲಿ ಒಂದು ರೀತಿ ಉಪಯುಕ್ತ ಆಗುತ್ತೆ. ಈಗ ಆಲ್ರೆಡಿ 7 ಪ್ರಯೋಗಗಳನ್ನು ಶುಭಾಂಶು ಶುಕ್ಲಾ ಟೀಮ್ ಮಾಡಿದೆ. ಅದರಲ್ಲಿ ಭಾರತೀಯ ಟಾರ್ಡಿಗ್ರೇಡ್ಗಳ ತಳಿ, ಆಮೇಲೆ ಮಯೋಜಿನೇಸಿನ್ ತಳಿ, ಧಾರವಾಡದ ಮೆಂತ್ಯ, hesarukalu, ಸೂಕ್ಷ್ಮ ಪಾಚಿ ತಳಿ, ಬೆಳೆ ಬೀಜಗಳ Voyager ಪ್ರದರ್ಶನ, ಈ ಎಲ್ಲ ಪ್ರಯೋಗಗಳನ್ನು ಶುಭಾಂಶು ಅವರು ಮಾಡಿದ್ದಾರೆ. ಇವತ್ತು ಭೂಮಿಗೆ ವಾಪಸ್ಸಾಗ್ತಾ ಇದ್ದಾರೆ. 18 ದಿನಗಳ ಕಾಲ ನಡೆದಿತ್ತು ISSನಲ್ಲಿ 60 ಪ್ರಯೋಗವನ್ನು ಈ ಗಗನಯಾತ್ರಿಗಳು ಮಾಡಿದ್ದಾರೆ. ಭಾರತೀಯ ಕಾಲಮಾನದ ಪ್ರಕಾರ 3 ಗಂಟೆಗೆ ವಾಪಸ್ ಆಗ್ತಾರೆ ಅಂತೇಳಿ ಗೊತ್ತಾಗಿದೆ. ಆಮೇಲೆ ಶುಭಾಂಶು ವಾಪಸ್ ಬರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಸ್ರೋದ ನಿರ್ದೇಶಕರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ.